ಇನ್ನು HD Kumaraswamy ವಿರುದ್ಧ ಸರ್ಕಾರ ಸೇಡಿನ ರಾಜಕೀಯ ಮಾಡ್ತಾ ಇದೆಯಾ ಎಸ್ ಅಂತ ಅನುಮಾನ ಮೂಡ್ತಾ ಇದೆ. ಯಾಕಂತಂದ್ರೆ ಕೇಂದ್ರ ಸಚಿವರಿಗೆ ಅತಿಥಿ ಗೃಹದ ಸೌಲಭ್ಯ ಇಲ್ವಂತೆ. ಸಿಎಂ ತವರು ಜಿಲ್ಲೆಯಲ್ಲಿ ದ್ವೇಷ ರಾಜಕಾರಣನ ಹಾಗಾದ್ರೆ? ನಂಜನಗೂಡು ಪ್ರವಾಸಿ ಮಂದಿರಕ್ಕೆ ಈಗ ಬೀಗ ಬಿತ್ತು. ನಂಜನಗೂಡು ಪ್ರವಾಸ ಕೈಗೊಂಡಿದ್ರು ಕೇಂದ್ರ ಸಚಿವ ಕುಮಾರಸ್ವಾಮಿ. ಕೇಂದ್ರ ಸಚಿವರ ಭೇಟಿಯ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಕೊಡಲಾಗಿತ್ತು. ಪ್ರವಾಸ ಪಟ್ಟಿ ಬಿಡುಗಡೆ ಮಾಡಿದ್ದ ಸಚಿವಾಲಯದ ಅಧಿಕಾರಿಗಳು ಕುಮಾರಸ್ವಾಮಿ ಅವರ ಪ್ರವಾಸ ಹೇಗಿದೆ ಅನ್ನೋದರ ಒಂದು ಪಟ್ಟಿ ರಿಲೀಸ್ ಮಾಡ್ತಾರೆ. HDK ಹೋದ್ರೂ ಕೂಡ ಅಧಿಕಾರಿಗಳಲ್ಲಿ ಬೀಗ ತೆಗೆಯೋದಿಲ್ಲ. 10 ನಿಮಿಷ ಕಾಯ್ತಾರೆ ಕುಮಾರಸ್ವಾಮಿ. 10 ನಿಮಿಷ ಕಾದ್ರೂ ಕೂಡ ಯಾವೊಬ್ಬ ಸಿಬ್ಬಂದಿ ಬರಲ್ಲ, ಬಾಗಿಲು ತೆರೆಯಲ್ಲ. ಐಬಿಯಿಂದ ವಾಪಸ್ ತೆರಳ್ತಾರೆ ಕುಮಾರಸ್ವಾಮಿ. ಅಧಿಕಾರಿಗಳ ನಡೆಗೆ ಈಗ ಸಾರಾ ಮಹೇಶ್ ಅಸಮಾಧಾನ ಹೊರಹಾಕಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ಐಬಿ ಬೀಗ ತೆಗೆಯಲಿಲ್ವಾ ಸಿಬ್ಬಂದಿ, ಈ ಪ್ರಶ್ನೆ ಮೂಡ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಕುಮಾರಸ್ವಾಮಿಯವರು ನಂಜನಗೂಡು ಪ್ರವಾಸಿ ಮಂದಿರಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಮಂದಿರ ಕ್ಲೋಸ್ ಆಗಿರತ್ತೆ, ಯಾರು ಕೂಡ ಬಂದು ಓಪನ್ ಮಾಡೋದಿಲ್ಲ. ಅಲ್ಲಿ ಇಂಟಿಮೇಷನ್ ಇರುತ್ತೆ ಕುಮಾರಸ್ವಾಮಿ ಅವರು ಹೋಗ್ತಾರೆ ಅಂತ, ಆದ್ರೂ ಕೂಡ ಯಾವೊಬ್ಬ ಸಿಬ್ಬಂದಿ ಇರಲ್ಲ. ಹಾಗಾದ್ರೆ ಸಿಎಂ ತವರು ಜಿಲ್ಲೆಯಲ್ಲಿಯೇ ದ್ವೇಷ ರಾಜಕಾರಣ ಆಗ್ತಾ ಇದೆಯಾ ಅನ್ನೋ ಅನುಮಾನವನ್ನ ನಾಯಕರುಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಧು, ಏನಿದು ಕುಮಾರಸ್ವಾಮಿ ಅವರು ಪ್ರವಾಸಿ ಮಂದಿರಕ್ಕೆ ಬಂದರೂ ಕೂಡ ಬಾಗಿಲು ತೆಗೆಯಕ್ಕೆ ಯಾರು ಇರ್ಲಿಲ್ವಾ, ಹೇಗೆ?
ಬೇರೆ ಏನಂತ ಹೇಳಿದ್ರೆ, ಈಗ ಕೇಂದ್ರ ಸಚಿವರಾಗಿರ್ತಕ್ಕಂತಹ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಇವತ್ತು ನಂಜನಗೂಡು ಮೈಸೂರು ಪ್ರವಾಸವನ್ನ ಮಾಡ್ತಾರೆ ಅನ್ನೋದು ಅಧಿಕಾರಿಗಳಿಗೆ ನಿನ್ನೆ ಕೂಡ ಇಂಟಿಮೇಷನ್ ಆಗಿತ್ತು. ಇದರ ಪ್ರವಾಸದ ವಿವರವಾದ ಪಟ್ಟಿಯನ್ನ ಕೂಡ ಅವರು ಆಗ್ಲೇ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡ ಕಳಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ 8, 8:30ರ ಸುಮಾರಿಗೆ ಅವರು ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನ ಏನಿದೆ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಂದಿದ್ರು. ಅದಾದ ನಂತರದಲ್ಲಿ ಒಂದಷ್ಟು ಜನ ಕಾರ್ಯಕರ್ತರನ್ನ ಭೇಟಿ ಮಾಡೋ ಉದ್ದೇಶಕ್ಕಾಗಿ, ಜೊತೆಗೆ ಅವರ ಖಾಸಗಿ ಕೆಲಸಕ್ಕಾಗಿ ಅವರು ಪ್ರವಾಸಿ ಮಂದಿರಕ್ಕಾಗಿ ಏನೋ ಅತಿಥಿ ಗೃಹಕ್ಕಾಗಿ ಹೋಗಿರ್ತಕ್ಕಂಥದ್ದು. ಆದ್ರೆ ಈ ಸಂದರ್ಭದಲ್ಲಿ ಅತಿಥಿ ಗೃಹ ಸಂಪೂರ್ಣವಾಗಿ ಬಂದಾಗಿತ್ತು, ಅದನ್ನ ಬೀಗ ಹಾಕ್ಲಾಗಿತ್ತು. ಅಲ್ಲಿನ ಮೇಲುಸ್ತುವಾರಿಗಳಾಗಿರ್ತಾರೆ ಅವರು ಕೂಡ ಇರ್ಲಿಲ್ಲ. ಸುಮಾರು 10 ನಿಮಿಷಗಳ ಕಾಲ ಕುಮಾರಸ್ವಾಮಿ ಅವರು ಕಾರ್ನಲ್ಲೇ ಇದ್ದು ಕೂಡ ಕಾದ್ರು ಯಾರು ಬರ್ದೇ ಇರ್ತಕ್ಕಂಥದ್ದು ಅವ್ರಿಗೆ ಒಂದ್ ರೀತಿಯಲ್ಲಿ ಇರುಸು ಮುರುಸು ಮುಜುಗರವನ್ನ ಕೂಡ ತಂದಂತದ್ದು. ಅವರನ್ನ ಕರ್ಕೊಂಡ್ ಬಂದಿದ್ದಂತಹ ಸ್ಥಳೀಯ ನಾಯಕರುಗಳೇನಿದ್ರು ಅವ್ರಿಗೂ ಅವರ ಕೂಡ ಈ ಒಂದು ಘಟನೆ ಕಾರಣವಾಯಿತು. ತಕ್ಷಣದಲ್ಲೇ ಕೂಡ ಅಧಿಕಾರಿಗಳು ಅಂದ್ರೆ ರಾಜ್ಯ ಮಟ್ಟದಲ್ಲಿ ಈ ರೀತಿಯಾದ ಒಂದ ಅಂದ್ರೆ ಕೇಂದ್ರ ನಾಯಕರಿಗೊಬ್ಬರಿಗೆ ಈ ರೀತಿಯಾಗಿ ಇರುಸು ಮುರುಸು ತರಿಸುವಂತಹ ಪ್ರಸಂಗವನ್ನ ತರ್ತಾ ಇದಾರಲ್ಲ ಅನ್ನೋ ಒಂದು ಕೋಪವನ್ನ ಕೂಡ ಸ್ಥಳೀಯ ನಾಯಕರು ಹಾಕಿದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಎಲ್ಲ ಒಂದು ಕಡೆ ಪದೇ ಪದೇ ಕುಮಾರಸ್ವಾಮಿ ಅವರ ವಿಚಾರವಾಗಿ ಈ ಒಂದು ಪ್ರಸಕ್ತ ವರ್ಷದಲ್ಲಿ ಈ ರೀತಿಯಾದ ಘಟನೆಗಳು ಮರುಕಳಿಸ್ತಾ ಇರ್ತಕ್ಕಂಥದ್ದು. ರಾಜ್ಯ ಸರ್ಕಾರದಲ್ಲಿ ಅಂದ್ರೆ ಏನು ಕುಮಾರಸ್ವಾಮಿ ಮತ್ತೆ ರಾಜ್ಯ ಸರ್ಕಾರದ ಲೀಡರ್ಸ್ ಗಳೇನಿದ್ದಾರೆ ಅವರ ನಡುವೆ ಈ ಒಂದು ದ್ವೇಷ ರಾಜಕಾರಣ ಮುಂದುವರಿತಾ ಅನ್ನೋ ಒಂದು ಪ್ರಶ್ನೆಯನ್ನ ಸದ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಹುಟ್ಟಾಕುವಂತೆ ಮಾಡಿದೆ Veena.
Yes, thank you Madhu ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.